ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಜಾಮೂನ್ ಮಿಕ್ಸಿಂದ ಜಾಮೂನ್ ಹೇಗೆ ಮಾಡೋದು ಅನ್ನೋದು ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ ಜಾಮೂನು, ಬಟ್ ಈಸಿಯಾಗಿ ವಿತ್ ಟ್ರಿಕ್ಸ್ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ಜಾಮೂನು ಅಂದರೆ ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಆಗುವಂಥ ಸ್ವೀಟು, ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಜಾಮೂನ್ ಅಂತೂ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ಈ ಸ್ವೀಟ್ನ ಮಾಡಿ ಸ್ಟೋರ್ ಕೂಡ ಮಾಡ್ಬೋದು. ಅಂದರೆ ಒಂದು 2-3 ಡೇಸ್ ಏನೋ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ಜಾಮೂನ್ ಮಾಡೋಕ್ಕೆ ಫಸ್ಟು ಸಕ್ಕರೆ ಪಾಕ ಮಾಡ್ಕೋಬೇಕು. ಸೊ ಸಕ್ಕರೆ ಪಾಕ ಹೇಗೆ ಮಾಡ್ಕೊಳೋದು ಅನ್ನೋದನ್ನ ಫಸ್ಟ್ ಹೇಳ್ತೀನಿ ನಾನು ನಿಮಗೆ. ಇಲ್ಲಿ ನಾನು 2.5 ಕಪ್ಪಷ್ಟು ಸಕ್ಕರೆ ಹಾಕಿದ್ದೀನಿ. ಅದಕ್ಕೆ 2 ಕಪ್ಪಷ್ಟು ನೀರು ಹಾಕಿದ್ದೀನಿ ಅಷ್ಟೇ ನಾನು. ಅದಕ್ಕೆ ಒಂದು 5-6 ಕೇಸರಿ ದಳ ಹಾಕಿದ್ದೀನಿ. ನೀವು ದಳ ಇದ್ರೆ ದಳ ಹಾಕಿ, ಅದರ್ವೈಸ್ ಪೌಡ್ರ್ ಇದ್ರೆ ಪೌಡ್ರ್ ಹಾಕಿ, ಅದು ಆಪ್ಷನಲ್ಲು, ಅಂದರೆ ಕಲರ್ಗೋಸ್ಕರ ಮತ್ತು ಸ್ವಲ್ಪ ಫ್ಲೇವರ್ ಬರುತ್ತೆ, ಹಾಗಾಗಿ ಹಾಕ್ತೀನಿ. ಮತ್ತು ಅದ್ರ ಜೊತೆ ಏಲಕ್ಕಿ ಪೌಡ್ರ್ ಕೂಡ ಹಾಕಿದ್ದೀನಿ. ನಾನಿಲ್ಲಿ MTR gulab mix ತೊಗೊಂಡಿದ್ದೀನಿ. ಅಂದರೆ ಯಾವುದಾದ್ರೂ ಓಕೆ, ಯಾವ್ದು ತೊಗೊಂಡ್ರು ಇದೇ ಥರನೇ ಮಾಡೋದು. ಫಸ್ಟ್ ಈ ಹಿಟ್ಟನ್ನ ಜರಡೆ ಮಾಡ್ಕೋಣ, ಅಂದರೆ ಎಲ್ಲ ಯೂನಿಫಾರ್ಮ್ ಆಗಿ ಲೂಸ್ ಪೌಡ್ರ್ ಥರ ಹಾಕಬೇಕು ಇದು. ಸೊ ಹಾಗಾಗಿ ಜರಡೆ ಮಾಡ್ಕೊತೀನಿ. ಅಂದರೆ ಮೇಲೆ ಒಂದೊಂದು ಕಡೆ ಒಂದೊಂದು ಕಡೆನೇ ಸ್ಟೋರ್ ಆಗಿಬಿಟ್ಟು ಗಂಟು ಗಂಟು ಥರ ಆಗಿರುತ್ತೆ. ಸೊ ಅದನ್ನು ಜಸ್ಟ್ ಪ್ರೆಸ್ ಮಾಡಿ ಒತ್ತಿದ್ರೆ ಅದು ಮತ್ತೆ ಓಪನ್ ಆಗಿ ಅಂದರೆ ಪೌಡ್ರ್ ಥರನೇ ಆಗುತ್ತೆ. ಸೊ ಆ ಥರ ಮಾಡ್ಕೊಳಕ್ಕೋಸ್ಕರ ಜರಡೆಯಲ್ಲಿ ಯೂಸ್ ಮಾಡ್ತೀನಿ. ಏಕೆಂದರೆ ಇದನ್ನು ತುಂಬ ನಾದಿ ಎಲ್ಲ ನಾವು ಹಿಟ್ಟು ಕಲಸಲ್ಲ. ಸೊ ಹಾಗಾಗಿ ಜರಡೆಲ್ಲೇ ಅದನ್ನು ಫುಲ್ ಗಂಟೆಲ್ಲ ತಕ್ಕೊಂಡ್ಬಿಟ್ಟು ನೀಟಾಗಿ ಆಮೇಲೆ ಕಲ್ಸ್ಕೊಳೋದು. ನೋಡಿ, ಶುಗರ್ ಅಂದರೆ ಸಕ್ಕರೆ ಪಾಕ ಕುದೀತಾ ಇದೆ. ಅದೊಂದು 15 ನಿಮಿಷ ಒಂದು ಮೀಡಿಯಮ್ ಫ್ಲೇಮಲ್ಲೇ ಕುದೀಲಿ. ನೋಡಿ, ನೀರು ಅಷ್ಟೇ ಒಂದು 1/4 ಕಪ್ಪಷ್ಟು ತೊಗೊಂಡಿದ್ದೀನಿ ಅಷ್ಟೇ ನಾನು. ಬಟ್ ಅಂದರೆ ಹಾಕೋದು ತುಂಬ ಕಮ್ಮಿ ಕಮ್ಮಿನೇ ಹಾಕ್ತಿದ್ದೀನಿ. ಕೆಲವರು ಹಾಲು ಕೂಡ ಹಾಕಿ ಕಲಿಸ್ತಾರೆ. ಹಾಲಾದ್ರೂ ಆಯಿತು, ನೀರಾದ್ರೂ ಆಯಿತು, ಏನು ಬೇಕಾದ್ರೂ ಹಾಕ್ಬೋದು. ಬಟ್ ನಾನು ನೀರಲ್ಲೇ ಕಲ್ಸ್ಕೊತೀನಿ. ಜಸ್ಟ್ ಬೆರಳಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ ಅಷ್ಟೇ. ನೋಡಿ, ನಾನು ಕೈಯಲ್ಲಿ ನಾದ್ತಾನೂ ಇಲ್ಲ ಮತ್ತು ಇದನ್ನು ಮಾಡ್ತಿಲ್ಲ, ಜಸ್ಟ್ ಮಿಕ್ಸ್ ಮಾಡ್ಕೊತಿದ್ದೀನಿ ಇದನ್ನು ಬೆರಳಲ್ಲಿ ಮಾತ್ರ. ಅಂದರೆ ನೀರು ಹಿಟ್ಟು ಮಿಕ್ಸ್ ಆಗಬೇಕಷ್ಟೇ, ಆ ಥರ ಮಾಡ್ಕೊತಿದ್ದೀನಿ. ಅಂದರೆ ನೋಡಿ, ಮತ್ತೆ ಅಕಸ್ಮಾತ್ ಏನಾದ್ರು ಇನ್ನೂ ಸ್ವಲ್ಪ ಪೌಡ್ರ್ ಪೌಡ್ರ್ ಇದ್ದು ಮತ್ತೆ ಒಂದೇ ಸತಿ ಅದು ಸೇರ್ಕೊಳ್ಳಿಲ್ಲ ಅಂತ ಅನ್ಸರಿ ಇನ್ನೂ ಸ್ವಲ್ಪ ನೀರು ಅಂದರೆ ಜಸ್ಟ್ ಚುಮುಕ್ಸ್ಕೊಳ್ಳಿ ಅಷ್ಟೇ, ಹಾಕಕ್ಕೆ ಹೋಗ್ಬಿಡಿ. ಹಾಕಿದ್ರೆ ಅದು ತೆಳ್ಳಗಾಗ್ಬಿಡುತ್ತೆ. ಸೊ ತುಂಬ ತೆಳ್ಳಗೆ ಮಾಡ್ಕೋಬಾರ್ದು ಇದನ್ನ, ಮತ್ತು ತುಂಬ ಗಟ್ಟಿಗೂ ಇರಬಾರ್ದು. ಅದು ಕೈಗೆ ಅಂಟದಲ್ಲೇ ಜಸ್ಟ್ ಉಂಡೆ ಫಾರ್ಮ್ ಆಗಬೇಕಷ್ಟೇ. ಅಷ್ಟು ಮಾಡಿಕೊಂಡು ಇದನ್ನು ಹಾಗೆ ಇಟ್ಬಿಡ್ತೀನಿ. ಇದನ್ನು ಅಂದರೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಜಸ್ಟ್ ಮೇಲ್ಗಡೆ ಗ್ರೀಸ್ ಮಾಡ್ಕೊತೀನಿ. ಅಂದರೆ ಹಿಟ್ಟು ಅದು ಒಣಗಬಾರ್ದು ಅಂತಷ್ಟೇ. ಇಲ್ಲಾಂದರೆ ಕೆಲವರು ಒದ್ದೆ ಬಟ್ಟೆ ಕೂಡ ಹಾಕಿ ಮುಚ್ಚಿಡ್ತಾರೆ. ಅಕಸ್ಮಾತ್ ಹಿಟ್ಟು ತೆಳ್ಳಗಾಗ್ಬಿಟ್ರೆ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ತುಪ್ಪನೇ ಹಾಗೆ ಗ್ರೀಸ್ ಮಾಡ್ಕೊತೀನಿ. ನೋಡಿ, ಹಂಗೆ ಮಾಡಿಬಿಟ್ಟು ಅಂದರೆ ಜಸ್ಟ್ ಎಲ್ಲ ತುಂಬ ಸ್ಮೂತಾಗಿ ಮಾಡೋದಿದೆ. ಅಂದರೆ ಒತ್ತದೇ ಇಲ್ಲ, ಎಲ್ಲೂ ಒತ್ತಲ್ಲ ನಾನು, ಹಂಗೆ ಸ್ಮೂತಾಗಿ ಕಲಸಿಟ್ಟಿರೋದು. ನೋಡಿ, ಕೈಗೆ ಸ್ವಲ್ಪ ತುಪ್ಪನೇ ಸವರ್ಕೊಂಡ್ಬಿಟ್ಟು ಉಂಡೆ ಮಾಡ್ಕೊತೀನಿ ಈಗ. ಅಂದರೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ತೊಗೊಂಡು, ಅಂದರೆ ದಪ್ಪ ಆಗುತ್ತೆ. ನೀವು ಚಿಕ್ಕ ಚಿಕ್ಕದು ತೊಗೊಂಡು ಕರ್ದಾಗ ಸ್ವಲ್ಪ ದಪ್ಪ ಆಗುತ್ತೆ, ಮತ್ತು ಇದು ಸಕ್ಕರೆ ಪಾಕಕ್ಕೆ ಹಾಕ್ದಾಗ ಇನ್ನೂ ದಪ್ಪ ಆಗುತ್ತೆ. ಸೊ ಹಾಗಾಗಿ ನೋಡಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ದಪ್ಪ ದಪ್ಪ ಮಾಡೋದ್ರಿಂದ ಇಷ್ಟು ತೊಗೊಂಡಿದ್ದೀನಿ. ಇದಕ್ಕಿಂತ ಚಿಕ್ಕದಾಗೂ ನೀವು ತೊಗೊಂಡು ಮಾಡ್ಕೋಬೋದು.
ಇದನ್ನು ಇವಾಗ ಅಂದರೆ ತುಂಬ ಒತ್ತಿ, ಅಂದರೆ ಈಗ ಕೈಲಿ ಚೆನ್ನಾಗಿ ನಾದಿ ನಾದಿ, ಅಂದರೆ ನಾದಿ ಇನ್ the sense rub ಮಾಡ್ಬೇಕು. ಚೆನ್ನಾಗಿ ರಬ್ ಮಾಡಿಕೊಂಡು ಒಂದು ಕ್ರ್ಯಾಕ್ಸ್ ಇಲ್ದಂಗೆ ನೀಟಾಗಿ ಉಂಡೆ ಮಾಡ್ಕೋಬೇಕು ಇದನ್ನು. ಕ್ರ್ಯಾಕ್ಸ್ ಇದ್ರೆ ಏನಾಗುತ್ತೆ ಅಂದರೆ ಹೊಡೆದು ಬಿಡುತ್ತೆ. ಎಣ್ಣೆಲಿ ಕರಿಬೇಕಾದ್ರೆ ಅದು ಓಪನ್ ಆಗಿಬಿಡುತ್ತೆ. ಓಪನ್ ಆದರೆ ಮತ್ತೆ ಸಕ್ಕರೆ ಪಾಕ ಹಾಕಿದಾಗ ಅದು ಅಂದರೆ ಕಲ್ಸ್ಕೊಂಡೇ ಬಿಡುತ್ತೆ. ಸೊ ಹಾಗಾಗಬಾರ್ದು ಅಂದರೆ ಇದನ್ನು ಚೆನ್ನಾಗಿ ಅಂದರೆ ಒತ್ತಿಬಿಟ್ಟು ಕ್ರ್ಯಾಕ್ ಇಲ್ದಲೆ ಉಂಡೆ ಮಾಡ್ಕೋಬೇಕು. ಹಿಟ್ಟು ಕಲಿಸ್ಬೇಕಾದ್ರೆ ಅದನ್ನು ಒತ್ತೋದು ಇಲ್ಲ, ನಾದೋದು ಇಲ್ಲ. ಜಸ್ಟ್ ಉಂಡೆ ಮಾಡ್ಕೋಬೇಕಾದ್ರೆ ಮಾತ್ರ ಕೈಯಲ್ಲಿ ಚೆನ್ನಾಗಿ ರಬ್ ಮಾಡ್ಕೊಂಡು ರಬ್ ಮಾಡಿಕೊಂಡು ಉಂಡೆ ಮಾಡ್ಕೊತೀವಿ. ನೋಡಿ, ಸಕ್ಕರೆ ಪಾಕನೂ ಆಲ್ಮೋಸ್ಟ್ ಆಗಿದೆ. ಅಂದರೆ 15 ಮಿನಿಟ್ಸ್ ಕುದ್ದಿದೆ ಇದು. ಅಂದರೆ ಇದೇನು ಒಂದೆಳೆ ಬರಬೇಕು, ಅಂಟಬೇಕು ಹಾಗೆಲ್ಲ ಏನಿಲ್ಲ. ಸ್ವಲ್ಪ ತಿಕ್ಕಾಗುತ್ತೆ ಒಟ್ಟಿನಲ್ಲಿ. ಮಾಮೂಲಿ ಸಕ್ಕರೆ ಹಾಕಿ ಕಲ್ಸೋದ್ಕಿನ್ನ ಸ್ವಲ್ಪ ತಿಕ್ಕಾಗದ ಆಗೋವರೆಗೂ, ಅಂದರೆ 15 ಮಿನಿಟ್ಸ್ ಕುದಿಸ್ಕೊಂಡ್ರೆ ನಿಮ್ಗೆ ಅಲ್ಲಿ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ, ಅದನ್ನ ಸೈಡಲ್ಲಿ ಇಟ್ಟಿದ್ದೀನಿ. ಸೈಡಲ್ಲಿ ಇಟ್ಬಿಟ್ಟು ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆನೂ ಅಷ್ಟೇ ತುಂಬ ಕಾಯಿಸ್ಬಾರ್ದು ಇದು. ಜಸ್ಟ್ ಅಂದರೆ ಹೀಟ್ ಆಯಿತು ಅಂದರೆ ಆಗಿದ ತಕ್ಷಣನೇ ಇದನ್ನು ಜಾಮೂನ್ನ ಲೋ ಫ್ಲೇಮಲ್ಲೇ ಕರ್ಕೋಬೇಕು ಇದನ್ನು. ಹೈ ಫ್ಲೇಮ್ ಮಾಡಿದ್ರೆ ಇದು ಸುಮ್ಮನೆ ಮೇಲ್ ಕಪ್ಪಾಗ್ಬಿಡುತ್ತೆ, ಒಳಗೆ ಬೇಯಲ್ಲ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಒಂದೊಂದೇ ಹಾಕ್ಕೊಂಡು ನಿಧಾನಕ್ಕೆ ತಿರುಗಿಸ್ಕೋಬೇಕು ಇದನ್ನು. ಹಾಕ್ಬಿಟ್ಟು ಬಿಡಬಾರ್ದು, ಹಾಕ್ಬಿಟ್ರು ಮೇಲ್ಗಡೆ ಹೊಡ್ಕೊಳತ್ತೆ. ಸೊ ಹಾಕಿದ್ಮೇಲೆ ಮತ್ತೆ ಸ್ವಲ್ಪ ರೌಂಡ್ ರೌಂಡಾಗಿ ತಿರುಗಿಸ್ಕೋಬೇಕು. ಅಂದರೆ ಯೂನಿಫಾರ್ಮಾಗೂ ಬೇಯುತ್ತೆ ಒಂದು, ಮತ್ತು ಒಡ್ಕೊಳೋದಿಲ್ಲ, ಜಾಮೂನ್ ಒಡ್ಕೊಳಲ್ಲ, ನೀಟಾಗಿ ರೌಂಡಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಇದನ್ನು ನಿಧಾನಕ್ಕೆ ತಿರುಗಿಸ್ತಾ ಇರಬೇಕು. ನೋಡಿ, ಈಗ ತಿರುಗಿಸ್ತಾ ಇದ್ದೀನಿ ನಾನು ಇದನ್ನು. ಹಂಗೆ ತಿರುಗಿಸ್ಕೊಂಡು ಆಲ್ಮೋಸ್ಟ್ ಅಂದರೆ ಒಂದು ಗೋಲ್ಡನ್ ಬ್ರೌನು, ಅಂದರೆ ಸ್ವಲ್ಪ ಡಾರ್ಕ್ ಆಗೋವರೆಗೂ ಕರಿಯೋಣ ಇದನ್ನು. ಅಂದರೆ ಮೇಲ್ಗಡೆ ಒಂಥರ ಕ್ರಿಸ್ಪಿ ಇರುತ್ತೆ, ಅಂದರೆ ಗಟ್ಟಿ ಇರುತ್ತೆ, ಒಳಗಡೆ ಫುಲ್ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದೇ ಥರನೇ ಮಾಡಿ ನೀವು. I know almost ಎಲ್ಲರಿಗೂ ಜಾಮೂನ್ ಮಾಡೋಕ್ಕೆ ಬರುತ್ತೆ, ಬಟ್ ಬಿಗಿನರ್ಸ್ಗೆ ಅಂದರೆ ಇದು ಕಲಿಯೋರ್ಗು ಕಷ್ಟ ನನಗೆ ಬ್ರಹ್ಮವಿದ್ಯೆ. ಸೊ ಕಲಿತ ಮೇಲೆ ಕೋತಿ ವಿದ್ಯೆ ಅಲ್ವಾ, ಆ ಥರನೇ ಈ ಜಾಮೂನ್ ಕೂಡ ಹಾಗೆ ಅಷ್ಟೇ, ಕಲಿಯೋರ್ಗೂ ಸ್ವಲ್ಪ ಕಷ್ಟ ಅನ್ನಂಗೆ ಅನಿಸುತ್ತೆ. ಬಟ್ ಈ ಥರ ಅಂದರೆ ಹೇಳಿದ್ನಲ್ಲ, ಈ ಥರ ನೀಟಾಗಿ ನಾನು ಹೇಳಿದ ಥರನೇ ಮಾಡಿದ್ರೆ ಖಂಡಿತ ಒಂದು ಕ್ರ್ಯಾಕು ಬರಲ್ಲ, ತುಂಬ ಚೆನ್ನಾಗೂ ಬರುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಅಂದರೆ ಚೆನ್ನಾಗಿ ಕರ್ದಿದ್ದಾಗಿದೆ. ಇದನ್ನು ನೀಟಾಗಿ ಎತ್ಕೊಂಡ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕೋಣ ಫಸ್ಟು, ಅಂದರೆ ಎಣ್ಣೆ ಸೋರ್ಕೊಳಕ್ಕೆ. ಸೊ ಆದರೆ ಜಸ್ಟ್ ಒಂದು 2 ಮಿನಿಟ್ಸ್ ಅಷ್ಟೇ ಪ್ಲೇಟ್ ಮೇಲೆ ಹಾಕ್ತೀನಿ. ಪ್ಲೇಟ್ ಮೇಲೆ ಹಾಕ್ಬಿಟ್ಟು ಇದನ್ನು ಆದರೆ ಕಾದಿರೋ ಸಕ್ಕರೆ ಪಾಕ ಇದಲ್ಲ, ಅಂದರೆ ಬಿಸಿ ಇರ್ಬೇಕಾದ್ರೆ, ಸಕ್ಕರೆ ಪಾಕ ಬಿಸಿನೇ ಇರಬೇಕು. ಸೊ ಬಿಸಿ ಇರ್ಬೇಕಾದ್ರೆ ಇದನ್ನು ಹಾಕಬೇಕು. ಸೊ ಬಿಸಿ ಇರ್ಬೇಕಾದ್ರೆ ಹಾಕಿದ್ರೆ ಇದು ಏನಾಗುತ್ತೆ ಅಂದರೆ ಈ ಜಾಮೂನು ಅಲ್ಲಿ ಸ್ವಲ್ಪ ಅಂದರೆ ಹರಡ್ಕೊಳುತ್ತೆ, ಚೆನ್ನಾಗಿ ಹರಡ್ಕೊಳುತ್ತೆ, ಮತ್ತು ತುಂಬ ಚೆನ್ನಾಗಿ ಬೆಂದಂಗೂ ಇರುತ್ತೆ, ಸಾಫ್ಟಾಗೂ ಆಗುತ್ತೆ. ಸೊ ಅದೇ ಥರನೇ ಇನ್ನೊಂದು ರೌಂಡು ಇದೇ ಬೇಯಿಸ್ಕೊತಿದ್ದೀನಿ, ಮತ್ತು ಅದ್ರ ಜೊತೆ ಸೇರಿಸ್ಕೊತಿದ್ದೀನಿ. ಒಂದು ರೌಂಡ್ ಸೇರಿಸಿಟ್ಟಿದ್ದೀನಿ, ಇನ್ನೊಂದು ರೌಂಡ್ ಕೂಡ ಅದೇ ಥರ ಮಾಡ್ಕೊಂಡು ಸೇರಿಸ್ಕೊತೀನಿ. ನಾನಿಲ್ಲಿ 175 ಗ್ರಾಮ್ ಅಂದರೆ 150 ಗ್ರಾಮ್ ಪ್ಯಾಕೆಟ್ ಅದು, ಬಟ್ 25 ಗ್ರಾಮ್ ಏನೋ ಎಕ್ಸ್ಟ್ರಾ ಬಂದಿತ್ತು. ಸೊ ಹಾಗಾಗಿ 175 ಗ್ರಾಮ್ ಜಾಮೂನ್ದು ಪ್ಯಾಕೆಟ್ ತೊಗೊಂಡ್ಬಿಟ್ಟು ನಾನು ಮಾಡ್ಕೊತಿರೋದು. ಅದಕ್ಕೆ ಸಕ್ಕರೆನ 2.5 ಕಪ್ಪಷ್ಟು ಹಾಕಿದ್ದೀನಿ ಮತ್ತು 2 ಕಪ್ಪಷ್ಟು ನೀರು ಹಾಕಿದ್ದೀನಿ. ಸಕ್ಕರೆ ಪಾಕನೂ ಅಷ್ಟೇ ಒಂದು ಸ್ವಲ್ಪ ಅಗಲ ಇರೋ ಪಾತ್ರೆನಲ್ಲಿ ಹಾಕ್ಕೊಂಡು, ಅಂದರೆ ನೀಟಾಗಿ ಎಲ್ಲದೂ ನೆನಿಬೇಕು, ಒಂದ್ರ ಪಕ್ಕ ಒಂದು ಹಾಕಂಗೆ. ಮೇಲೆ ಮೇಲೆ ಹಾಕ್ಬಿಟ್ರೆ ಜಾಮೂನ್ ಚೆನ್ನಾಗಿ ನೆನೆಯಲ್ಲ, ಹಾಗಾಗಿ ಅಗಲ ಪಾತ್ರೆನಲ್ಲೇ ಸಕ್ಕರೆ ಪಾಕ ಮಾಡ್ಕೋಬೇಕು. ಮತ್ತು ಜಾಮೂನ್ನ ನಿಧಾನ ಊರಿನಲ್ಲಿ ಮತ್ತು ನಿಧಾನಕ್ಕೆ ತಿರುಗಿಸ್ಕೊಂಡೆ ಮಾಡಬೇಕು. ಅಂದರೆ ತುಂಬ ಹಾರ್ಡಾಗಿ ಅದನ್ನು ತಿರುಗಿಸ್ತಿದ್ರೆ ಒಡ್ಕೊಳುತ್ತೆ, ಹಾಗಾಗಿ ನಿಧಾನಕ್ಕೇ ಎಲ್ಲ ಮಾಡ್ಕೊಳ್ಳೋಣ. ಸೊ ನೋಡಿ, ಇದನ್ನ ಜಾಮೂನು ಆಲ್ಮೋಸ್ಟ್ ಮಾಡಿದ್ದಾಯಿತು ನಾನು. ನೋಡಿ, ಫಸ್ಟ್ ರೌಂಡು ಹಾಕಿಟ್ಟಿದ್ನಲ್ಲ, ಅದು ಆಗಲೇ ನೋಡಿ ಎಷ್ಟು ನೀಟಾಗಿ ಹರಡ್ಕೊಂಡಿದೆ, ಆಗಲೇ ದಪ್ಪ ಆಗೋಗಿದೆ ಅದು. ಅಂದರೆ ಬಿಸಿ ಸಕ್ಕರೆ ಪಾಕಕ್ಕೆ ಅದಕ್ಕೆ ಹಾಕಬೇಕು, ಬೇಗ ನೆನೆಯುತ್ತೆ ಮತ್ತು ಚೆನ್ನಾಗಿ ನೆನೆಯುತ್ತೆ. ನೋಡಿ, ಆಲ್ಮೋಸ್ಟ್ ಆಯಿತು ಜಾಮೂನ್ ಮಾಡಿದ್ದು ನಂದು. ಇದನ್ನ ಎತ್ತಿಡ್ತೀನಿ, ಒಂದು ಗಂಟೆ ನೆನೆಸ್ತೀನಿ ಇದನ್ನು. ನೆನೆಸಿದ್ಮೇಲೆ ಯೂಸ್ ಮಾಡ್ತಿರೋದು. ನೋಡಿ, ಜಾಮೂನು ವಿತ್ ಸಕ್ಕರೆ ಪಾಕ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡೋಕ್ಕೆ, ಮತ್ತು ತಿನ್ನೋಕ್ಕೆ ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ಮತ್ತು ತುಂಬ ಅಂದರೆ ಜ್ಯೂಸಿಯಾಗಿ ಇದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಕೋವಾ ಯೂಸ್ ಮಾಡಿಬಿಟ್ಟು ಜಾಮೂನ್ ಹೇಗೆ ಮಾಡೋದು ಅನ್ನೋದು ತೋರಿಸ್ಕೊಡ್ತೀನಿ. Thanks for watching this video. Take care. Bye.